ಈ ಮಳೆಗಾಲ ದಿನಕ್ಕೆ ಮಳೆ ಬರುವಾಗ ಒಂದು ಸ್ವಲ್ಪ ಚಹಾ ಜೊತೆ ಏನಾದರೂ ಖಾರ ಖಾರವಾಗಿ ಸ್ನ್ಯಾಕ್ಸ್ ಇದ್ರೆ ಭಾಳ ಚಲೋ ಆಗ್ತದಲ್ರಿ, ಹಂಗೆ ಅನಿಸ್ತದ. ಅದ್ರ ಸಲುವಾಗಿ ನಾನು ಮಸಾಲೆ ಶೇಂಗಾ ಮಾಡ್ಲಕತ್ತೀನಿ. ಆದರೆ ಇದಕ್ಕೆ ಎಣ್ಣೆ ಅದು ಹಾಕ್ಲಾರ್ದೆ ಮಾಡೋದು ಹೆಂಗೆ ಅನ್ನೋದು ತೋರಿಸ್ತೀನಿ ರೀ. ಎಣ್ಣೆ ಹಾಕೋದು ಬೇಡ, ಆಮೇಲೆ ಎಣ್ಣೆಯಲ್ಲಿ ಕರಿಯೋದು ಬೇಡ, ಬರೀ ಉಪ್ಪು ಖಾರ ಮತ್ತು ಮಸಾಲೆ ಅಷ್ಟೇ. ಚೆಂದಾಗಿ ಹುರ್ಕೋಬೇಕ್ರಿ ಮೊದಲು ನಾವು ಇದು ಶೇಂಗಾ. ಇದು ಎರಡು ಬಟ್ಲದಾದ ಶೇಂಗಾ, ದೊಡ್ಡ ಬಟ್ಲಲ್ಲಿ ಆದ್ರೆ ಒಂದು ಬಟ್ಲ ಆಗ್ತದೆ. ಭಾಳ ಜೋರು ಉರಿ ಇಡ್ಲಾರ್ದೇನೆ ಗ್ಯಾಸಿನ ಮ್ಯಾಗ ಉರಿ ಪೂರಾ ಸಣ್ಣ ಇಡಬೇಕು. ಭಾಳ ಜೋರಾಗಿ ಇಟ್ಟಂದ್ರೆ ಹೊತ್ತು ಬಿಡ್ತದದು, ಚೆಂದಾಗಿ ಹುರಿದಿರಂಗಿಲ್ಲ, ಮ್ಯಾಗರೆ ಹೊತ್ತದಂಗೆ ಕಾಣಿಸ್ತದ, ಒಳಗಡೆ ಶೇಂಗಾ ಚೆಂದಾಗಿ ಹುರಿದಿರಲ್ಲ. ಅದಕ್ಕೆ ಒಂದು ಸ್ವಲ್ಪ ಸ್ಲೋ ಆಗಿ ಚಂದತ್ನಿಗೆ ಹುರ್ಕೋಬೇಕ್ರಿ, ಕೆಂಪಗೆ ಆಗುವಂಗೆ. ಭಾಳ ಹೊತ್ತಿಸ್ಬಾರ್ದು ಇದಕ್ಕೆ, ಹೊತ್ತಿಸಿದ್ರೆ ಸರಿ ಆಗಂಗಿಲ್ಲ. ಇಲ್ಲಿ ನೋಡ್ರಿ, ಇದು ಈ ರೀತಿಯಾಗಿ ಹುರ್ದೀನಿ, ಇಷ್ಟ ಸಾಕು. ಈ ರೀತಿಯಾಗಿ ಕೈಯಾಡ್ಸ್ಕೋಬೇಕ್ರಿ, ಯಾಕಂದ್ರೆ ಕೈಯಾಡ್ಸ್ಕೊಳ್ಳಾರ್ದೆ ಹಾಗೆ ಬಿಟ್ಬಿಟ್ಟೇವು ಅಂದ್ರೆ ಒಂದೇ ಸೈಡ ಹೊತ್ತಿ ಬಿಡ್ತದದು. ಈ ರೀತಿಯಾಗಿ ಚಂದಾಗೆ ಹುರ್ಕೋಬೇಕ್ರಿ ಕೈ ಬಿಡ್ಲಾರ್ದನ. ಇದು ಈಗ ಹುರಿದದ್ರಿ, ಈಗ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇದು ಈ ಸದ್ಯ ನಾನು ಆ ಕಡೆದು ಒಂದು ಸ್ವಲ್ಪ ಶೇಂಗಾ ಅದೆಲ್ಲ ತಣ್ಣಗಾಗ್ಬೇಕ್ರಿ. ಅಲ್ಲಿ ತನಕ ಇಲ್ಲಿ ಮಸಾಲ ತೊಗೊಂಡು ನೋಡ್ರಿ, ಮಸಾಲ ಪೌಡ್ರ, ಆಮೇಲೆ ಅಚ್ಚ ಖಾರದ ಪುಡಿ ಅಂದ್ರೆ ಕೆಂಪು ಮೆಣಸಿನ್ಕಾಯಿದು ಪೌಡ್ರ, ಆಮೇಲೆ ಉಪ್ಪು. ನೀವು ಇನ್ನೂ ಬೇ ಜಾಸ್ತಿ ಉಪ್ಪು ಖಾರ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ತೊಗೋಬೋದು. ನಾ ಇದಕ್ಕೆ ಒಂದು ಚಮಚ ನೀರು ಹಾಕಿ ನೋಡ್ರಿ, ಯಾಕಂದ್ರೆ ನಾ ಇಲ್ಲಿ ಅಬಿಗೆ ಹೊತ್ಕೊಂಡಿನಿ, ಹಾಗಾಗಿ ನೀರು ಹಾಕೋದು ತೋರಿಸ್ಲಿಲ್ಲ ನಾನು ಇದ್ರಾಗ. ಇವೆಲ್ಲ ಚೆಂದಾಗಿ ಮೊದಲ ಮಿಕ್ಸ್ ಮಾಡ್ಕೋಬೇಕ್ರಿ, ಉಪ್ಪು ಖಾರ ಮತ್ತು ಮಸಾಲೆನ ಮಿಕ್ಸ್ ಮಾಡ್ಕೋಬೇಕು ಚಂದತ್ನಾಗೆ. ಇದನ್ನು ನಾ ಮೊದಲು ಮಿಕ್ಸ್ ಮಾಡ್ಕೋತೀನಿ ರೀ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ ಇಲ್ಲಿ. ನೀರು ಅದು ಸ್ವಲ್ಪ ಆಗಿತ್ತು, ಒಂದೇ ಚಮಚ ಆದ್ರೆ ಸಾಕಂಗಿಲ್ಲ. ಪೂರಾ ಪೇಸ್ಟ್ ಥರ ಮಾಡ್ಕೋಬೇಕ್ರಿ ಲೂಸಾಗಿ. ಈ ರೀತಿಯಾಗಿ ಚಂದಾಗೆ ದೊಡ್ಡದು ಬೇಕಾದರೂ ತೊಗೋಬೋದು. ನಾ ಸ್ವಲ್ಪ ಅದಾವೆ ಕಾಳ, ಮತ್ತೆ ಯಾಕೆ ದೊಡ್ಡದು ತೊಗೊಳ್ಳಿ ಅಂಥೇಳಿ ದೊಡ್ಡದು ತೊಗೊಳ್ಳಿಲ್ಲ. ಈ ರೀತಿಯಾಗಿ ಕಲಸಿದಾದ್ಮೇಲೆ ಶೇಂಗಾನ ಅದ್ರ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ, ಚಂದಾಗೆ ತಿರುವಾಡ್ಕೋಬೇಕು ಅದ್ರಾಗ. ಸಣ್ಣ ಮಕ್ಕಳಾದ್ರೆ ಉಪ್ಪು ಖಾರ ಜಾಸ್ತಿ ತಿನ್ನಂಗಿಲ್ಲ ರೀ, ಹಾಗಾಗಿ ಸ್ವಲ್ಪ ಹಾಕಿನ. ದೊಡ್ಡವ್ರು ತಿನ್ನೋರು ಇದ್ರಂದ್ರೆ ಒಂದು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕ್ಕೊಂಡು ಎಲ್ಲ ಮಸಾಲೆ ಜಾಸ್ತಿ ಹಾಕ್ಕೊಂಡು ಹುರಿಬೋದು. ಇಲ್ಲಿ ನೋಡ್ರಿ, ನಾ ಶೇಂಗಾ ಈಗ ಹುರಿದೇನಿ ರೀ. ಇದ್ರಾಗ ಹೊಳ್ಳಿ ವಾಪಸ್ ಹುರಿಬೇಕ್ರಿ ಅದು. ಇದ್ರಾಗ ತೇವಿ ಒಳಗೆ ಅಥವಾ ಏನು ಕಡಾಯಿ ಒಳಗೆ ಮಾಡಿರ್ತಾರಲ್ಲ ಅದ್ರಾಗ ಹುರಿಬೇಕು. ಈ ರೀತಿಯಾಗಿ ಹುರಿದು ಒಂದು ಪ್ಲೇಟ್ನಾಗ ಹಾಕಿ ನೋಡ್ರಿ ಆರದ ಬಳಿಕ. ನಾ ಇಲ್ಲಿ ಅರಿಶಿನ ಹಾಕಿಲ್ರಿ, ಆದ್ರೆ ಅರಿಶಿನ ಯಾಕೆ ಕಾಣ್ಲಿಕ್ಕತ್ತಂದ್ರೆ ಇದು ಮಸಾಲೆ ಏನು ಪೌಡ್ರ್ ಇರ್ತಲ್ಲ ಅದ್ರಾಗ ಅರಿಶಿನ ಅವರೆಲ್ಲ ಮಿಕ್ಸ್ ಮಾಡಿರ್ತಾರೆ ಎಲ್ಲ ಥರ ಮಸಾಲೆ, ಹಾಗಾಗಿ ಅದು ಒಂದು ಸ್ವಲ್ಪ ಅರಿಶಿನ ಅರಿಶಿನ ಥರ ಕಾಣಿಸ್ಲಿಕ್ಕತ್ತದ. ನೀವು ಇಲ್ಲಿ ನೋಡ್ಬೋದು ಎಷ್ಟು ಚಂದ ಕಾಣಿಸ್ಲಿಕ್ಕತ್ತದ, ಅವಾಜ್ನು ಎಷ್ಟು ಚಂದ ಬರ್ಲಿಕ್ಕತ್ತದ ನೋಡ್ರಿ. ಈ ರೀತಿ ಆವಾಜ್ ಬರ್ಲಿಕ್ಕತ್ತಂದ್ರೆ ಅದು ಹುರಿದ ಅರ್ಥ. ಇದು ಇಷ್ಟ ಆಗೈತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ಲಿಕ್ಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗಮು ಮುಂದಿನ ವ್ಲಾಗ್ನಾಗ. ನಮಸ್ಕಾರ ರೀ ಎಲ್ರಿಗೂ.